ಸ್ನೇಹಿತರೆ ನಮಸ್ಕಾರ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. Welcome back to my channel. ಈ ಒಂದು ವಿಡಿಯೋದಲ್ಲಿ ಡಾಕ್ಟರ್ ರಾಜಾರಾಮನ್ ಇವರ ಬಗ್ಗೆ ಕಿರು ಪ್ರಬಂಧವನ್ನು ರಚನೆ ಮಾಡುವುದು ಹೇಗೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ಡಾಕ್ಟರ್ ರಾಜಾರಾಮನ್ ಅವರ ಹೆಸರನ್ನು ಬರೆದಿದೆ. ಅದಾದಮೇಲೆ ಯಾವ ವರ್ಷ ಅಂದರೆ ಇವರು ಬದುಕಿದ್ದಂತಹ ಕಾಲ ಸಾವಿರದ ಒಂಬೈನೂರ ಇಪ್ಪತ್ತೈದರಿಂದ ಎರಡು ಸಾವಿರದ ನಾಲ್ಕರವರೆಗೂ ಕೂಡ ಇವರ ಒಂದು ಜೀವಿತದ ಅವಧಿಯನ್ನು ಅವಧಿಯನ್ನು ನೋಡ್ತೀವಿ. ಬನ್ನಿ ಡಾಕ್ಟರ್ ರಾಜಾರಾಮನ್ ಅವರ ಪ್ರಬಂಧ ರಚನೆಯನ್ನು ನೋಡೋಣ. ಆಧುನಿಕ ಭಾರತದ ಒಬ್ಬ ಅಪ್ರತಿಮ ವಿಜ್ಞಾನಿ ಇವರು. ನೋಡಿ ಸ್ನೇಹಿತರೆ, ಆಧುನಿಕ ಭಾರತದ ಒಬ್ಬ ಅಪ್ರತಿಮ ವಿಜ್ಞಾನಿಯಾಗಿದ್ದರು ಯಾರು? ಡಾಕ್ಟರ್ ರಾಜಾರಾಮನ್. ಆಧುನಿಕ ಅಂದರೆ ಈಗ ಏನು ನಡೀತಾ ಇದೆ ಆ ಒಂದು ಭಾರತದ ಅಪ್ರತಿಮ ವಿಜ್ಞಾನಿ, ಸೈಂಟಿಸ್ಟ್ ಆಗಿದ್ದರು ಡಾಕ್ಟರ್ ರಾಜಾರಾಮನ್. ಭಾರತದ ಮೊದಲನೇ ಅಣುಬಾಂಬ್ ಕಾರ್ಯಕ್ರಮದ ಹರಿಕಾರರಾಗಿದ್ದರು ರಾಜಾರಾಮನ್ ಅವರು. ಭಾರತದ ಮೊದಲನೆಯ ಅಣುಬಾಂಬನ್ನು ಏನು ಮಾಡ್ತಾಯಿದ್ರು ಆ ಸಂದರ್ಭದ ಒಂದು ಕಾರ್ಯಕ್ರಮದ ಹರಿಕಾರರಾಗಿದ್ದರು ರಾಜಾರಾಮನ್ ಅವರು. ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ನೋಡಿ, ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕು ರಾಜಸ್ಥಾನದ ಪೋಖ್ರಾನ್ನಲ್ಲಿ ಜರುಗಿದ ಭಾರತದ ಪ್ರಥಮ ಪರಮಾಣು ಪರೀಕ್ಷೆಯನ್ನು ಅತ್ಯಂತ ಸಮರ್ಥವಾಗಿ ನಿರ್ವಹಿಸ್ತಾರೆ ಡಾಕ್ಟರ್ ರಾಜಾರಾಮನ್ ಅವರು. ಇಲ್ಲಿ ನಾನು ಮೇಯ್ನ್ ಪಾಯಿಂಟ್ಸನ್ನು ಹೈಲೈಟ್ ಮಾಡಿದ್ದೀನಿ. ರಾಜಸ್ಥಾನದಲ್ಲಿ ನಡೆದಂಥ ರಾಜಸ್ಥಾನದ ಪೋಖ್ರಾನ್ನಲ್ಲಿ ನಡೆದಂತಹ ಭಾರತದ ಪ್ರಥಮ ಅಣುಬಾಂಬು ಪರೀಕ್ಷೆಯನ್ನು ಅತ್ಯಂತ ಸಮರ್ಥವಾಗಿ ನಿಭಾಯಿಸ್ತಿದ್ರು ಯಾರು? ಡಾಕ್ಟರ್ ರಾಜಾರಾಮನ್ ಅವರು. ಹೋಮಿ ಜಹಾಂಗೀರ್ ಬಾಬಾರ ಆಪ್ತ ಶಿಷ್ಯರಾಗಿದ್ದರು ರಾಜಾರಾಮನ್ ಅವರು. ಇವರದು ಬಹುಮುಖ ಪ್ರತಿಭೆ, ಅಂದರೆ ಇವರು ಸಾಕಷ್ಟು ವಿಷಯಗಳಲ್ಲಿ ಪ್ರತಿಭೆಯನ್ನು ಸಂಪಾದನೆ ಮಾಡಿದರು. ಶ್ರೇಷ್ಠ ಪರಮಾಣು ವಿಜ್ಞಾನಿ ಅಲ್ಲದೆ ದಕ್ಷ ಆಡಳಿತಗಾರರು ಕೂಡ ಆಗಿದ್ದರು ಡಾಕ್ಟರ್ ರಾಜಾರಾಮನ್ ಅವರು. ಸಮರ್ಥ ಸಂಘಟಕ ಆಗಿದ್ದರು. ನುರಿತ ಪಿಯಾನೋ ಹಾಗೂ ವಿಯೋಲೋ ವಾದಕ ಕೂಡ ಆಗಿರ್ತಾರೆ. ಛಂದೋಪನಿಷತ್ ಪಾರಂಗತರು ಕೂಡ ಆಗಿದ್ದರು. ಹಾಗೆ ಇವರೊಬ್ಬ ಉಪಾಧ್ಯಾಯ ಉಪಾಧ್ಯಾಯರಾಗಿದ್ದರು, ದಾರ್ಶನಿಕರಾಗಿದ್ದರು, ರಾಜ್ಯಸಭೆ ಸದಸ್ಯರು ಕೂಡ ಆಗಿದ್ದರು. ಯಾರು? ಡಾಕ್ಟರ್ ರಾಜಾರಾಮನ್ ಅವರು. ಹಾಗೂ ದಕ್ಷ ಹಾಗೆಯೇ ಇವರು ರಕ್ಷಣಾ ರಾಜ್ಯ ಮಂತ್ರಿ ಸಹ ಆಗಿದ್ದರು. ಇವರಿಗೆ ಪದ್ಮಶ್ರೀ, ಪದ್ಮಭೂಷಣ ಪ್ರಶಸ್ತಿಗಳು ಕೂಡ ಲಭಿಸಿವೆ.